ಯುವಕರು ಕಡಿಮೆ ಎತ್ತರ ಇರೋ ಯುವತಿಯರ ಕಡೆ ಆಕರ್ಷಿತರಾಗೋದೇಕೆ? ಯಾರ ಹೆಂಡತಿ ಕುಳ್ಳಿ ಅವರ ಕೀರ್ತಿ ದೊಡ್ಡದು ಅನ್ನೋ ಮಾತು ತುಂಬ ಪ್ರಸಿದ್ಧ. ಅಂತೆ ಈ ಮಾತು ಇಂದಿಗೂ ಫೇಮಸ್. ಅದೇ ಥರ ಈಗಲೂ ಯುವಕರು ಕುಳ್ಳಿರೋ ಹುಡುಗಿಯನ್ನೇ ಅರೇಂಜ್ ಮದುವೆ ಅಂತಲೋ ಲವ್ ಮ್ಯಾರೇಜ್ ಅಂತಲೋ ಮದುವೆ ಆಗ್ತಾರೆ ಇದ್ದಾರೆ. ಕಡಿಮೆ ಎತ್ತರ ಇರೋ ಸಂಗಾತಿಯೊಂದಿಗೆ ಗಂಡ ಬಹುಬೇಗ ಭಾವನಾತ್ಮಕವಾಗಿ ಹೊಂದಿಕೊಳ್ಳುವನು. ಹಾಗೆ ಬೇಗನೆ ಇಬ್ಬರ ಮಧ್ಯೆ ಮಧುರ ಬಾಂಧವ್ಯ ಬೆಳೆಯುತ್ತದೆ. ಹಾಗೆ ಇನ್ನೂ ಯಾವ್ಯಾವ ಕಾರಣಗಳಿಗೆ ಹುಡುಗರು ಕಡಿಮೆ ಎತ್ತರ ಇರೋ ಹುಡುಗಿಯನ್ನು ಇಷ್ಟಪಡುತ್ತಾರೆ ತಿಳಿಯೋಣ ಬನ್ನಿ. ಕಡಿಮೆ ಎತ್ತರ ಇರೋ ಹುಡುಗಿಯರು ಆಕರ್ಷಕವಾಗಿ ಬುದ್ಧಿವಂತರಂತೆ ಕಾಣುತ್ತಾರೆ. ಹಾಗೆ ಎಲ್ಲ ಸಮಯದಲ್ಲಿ ಪುರುಷನ ಜೊತೆ ನಿಲ್ಲುವಳು ಅನ್ನೋ ನಂಬಿಕೆ. ಹುಡುಗಿಯರ ಎತ್ತರದಲ್ಲಿ ಹುಡುಗರು ಭವಿಷ್ಯದ ಭದ್ರತೆಯನ್ನು ಕಾಣುತ್ತಾರೆ. ಮೊದಲಿನಿಂದಲೂ ಪುರುಷ ದೈಹಿಕವಾಗಿ ಮಹಿಳೆಗಿಂತ ಬಲಶಾಲಿ, ಮಹಿಳೆ ಸೌಮ್ಯ ಮಾತೃತ್ವ ಹೊಂದಿರುವ ಮಾತೆ ಅಂತ. ಹಾಗೆ ಎತ್ತರದ ಮಹಿಳೆ ಬಲಶಾಲಿ ಅನ್ನೋ ಕಾರಣದಿಂದ ಕಡಿಮೆ ಎತ್ತರ ಇರೋ ಹುಡುಗಿಯರ ಕಡೆ ಹುಡುಗ ಆಕರ್ಷಿತನಾಗ್ತಾ ಇದ್ದಾನೆ. ಹುಡುಗಿ ತನ್ನ ಎದೆ ಎತ್ತರಕ್ಕಿದ್ರೆ ಪ್ರೀತಿಯಿಂದ ಅಪ್ಪಿ ಮುದ್ದಾಡಬಹುದು ಅನ್ನೋ ಇಚ್ಛೆ ಹುಡುಗರದು. ಎತ್ತರದ ಹುಡುಗ ಕಡಿಮೆ ಎತ್ತರದ ಹುಡುಗಿ ಜೋಡಿ ತುಂಬ ಆಕರ್ಷಕ. ಹಾಗೆ ಎತ್ತರ ಕಾಳಜಿ ಭಾವನೆಯನ್ನು ತೋರಿಸುತ್ತೆ. ಹುಡುಗನ ಎತ್ತರ ಹುಡುಗಿಯ ಕಡಿಮೆ ಎತ್ತರ ಸಂಬಂಧದಲ್ಲಿ ಸಮತೋಲನ ತರುತ್ತೆ ಅನ್ನೋದು ದೊಡ್ಡವರ ನಂಬಿಕೆ. ಹಾಗಾಗಿ ಸಂಬಂಧದಲ್ಲಿನ ಸಮತೋಲನಕ್ಕಾಗಿ ಹುಡುಗ ಕಡಿಮೆ ಎತ್ತರ ಇರೋ ಹುಡುಗಿ ಕಡೆಗೆ ತನ್ನ ಒಲವನ್ನು ವ್ಯಕ್ತಪಡಿಸ್ತಾ ಇದ್ದಾನೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ಈ ವಿಡಿಯೋದಿಂದ ಹೊಸದೊಂದು ಏನಾದ್ರು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.